ಸಮಸ್ಯೆ ಹತ್ತನೇ ತಾರೀಕು ಕೊಟ್ಟಿರೋದು. ದಿನ ಬಾ, ಇವತ್ತು ಬಾ, ನಾಳೆ ಬಾ ಅಂತ ಹೇಳ್ತಾ ಇರೋದು. ಮಾನ ಮರ್ಯಾದೆ ಬೇಡ. ಆ ಮಿನಿಸ್ಟರ್ಗೂ ಬೇಡ, ತಹಶೀಲ್ದಾರ್ಗೂ ಬೇಡ.
ಬೇರೆ ಅಣ್ಣ, ಒಂದ್ ನಿಮಿಷ.
ಏನಕ್ಕೆ ಬೇಕು ರಿಕಾರ್ಡ್ ರೂಮ್ನಾಗ?
ಬೇರೆ
ಚಿನ್ನದ ಅಂಗಡಿ ಇದ್ದಂಗೆ ಇದು. ಇದೇ ಚಿನ್ನದ ಅಂಗಡಿ ರಾಜ್ಯ ಸರ್ಕಾರಕ್ಕೆ ಬೇಕು. ನಿಮ್ಮೂರ್ನಾಗ ರೈತರು ರಿಕಾರ್ಡ್ ಹಂಗೆ ಮನೆಗೆ ತಲುಪ್ತೀವಿ.
ನಾವು ಆ ಶ್ರೀನಿವಾಸ ಇದ್ದಾಗ ನಾವು ಕೇಳ್ಕೊಳ್ತೇವೆ ಹೇಳಿದ್ದು ಅವರೇ ಹೊರಟೋದ್ರು,
ಏನ್ ಮಾತನಾಗ ಹೇಳ್ಬಿಡೋದು.
ಎಷ್ಟ್ ಎಷ್ಟ್ ದಿನ ಆಯ್ತು ಸರ್ ನೀವು ಕೊಟ್ಟು ನೀವು ಕೊಟ್ಟು
ಫೈಲ್ ಕೊಟ್ಟಿಲ್ಲ.
ಏ ಒಂಬತ್ತು ಹತ್ತನೇ ತಾರೀಕು ಕೊಟ್ಟಿರೋದು.
ಏನು ಕೊಟ್ರ ನೀವು?
ಏನು ಪಾಣಿ ಮ್ಯೂಟೇಶನ್ ರಿಕಾರ್ಡ್ ಮುನ್ನ ತಗೊಳಕ ಅರವತ್ತೆಂಟರಿಂದ
ಆಮೇಲೆ ಬೇರೆ ಅಣ್ಣ, ಒಂದ್ ನಿಮಿಷ. ದೊಡ್ಡ ದೊಡ್ಡ ಡೆವಲಪರ್ಗಳು ಬಂದ್ರೆ ಬೇಗ ಆಗ್ತಾ ಇದೆಯಲ್ಲ ಕೆಲಸ, ನೀವೇ
ಬೇಗ ಕೆಲಸ ಅವ್ರದ್ದಾಗೋದು.
ಅವ್ರು ದುಡ್ಡು ತರ್ತಾರೆ, ಬ್ಯಾಂಕ್
ಹಾ.
ಅದಕ್ಕೆ ತಾಲೂಕನ್ನು ಮಾಡ್ತಾ ಇರೋದು ಸಿದ್ದರಾಮಯ್ಯನ.
ಕೊಳ್ತಾರೆ, ಸೂಟ್ ಕೇಸ್ಗಳು ತರ್ತಾರೆ,
ಅಲ್ಲಿ ಗುಲ್ಬರ್ಗ, ರಾಯಚೂರು ಅಲ್ಲಿ ಕೆಲಸ ಮಾಡಲ್ಲ. ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಮೂರ್ ಗಂಟೆ ಬೇಕು. ರೋಡ್ ಮಾಡಕ್ ಹೇಳ್ತಾ ಇಲ್ಲ. ಇವ್ರಿದ್ದೊಂದು ಪಂಗಡ ಇರೋದು ಬೇರೆ ಕಡೆ ಹಾಕಕ್ಕಾಗಲ್ಲ.
ಸರ್. ಒಂದು ತಿಂಗಳ ಮೇಲೆ ಆಯ್ತು ಸರ್.
ಕೇಳಿಲ್ಲ. ಬೇರೆ ತಾಲೂಕಿನಾಗೆ ತಂಗಬೇಕು ಪಂಗ.
ಫೈಲು ರೆಡಿ ಮಾಡ್ಕೊಂಡು ಫೈಲ್ ಸಿಕ್ಕಿಲ್ಲ, ಫೈಲ್ ಸಿಕ್ಕಿಲ್ಲ ಅಂತ ಹೇಳ್ತಾರೆ.
ಚಾಮರಾಜಪೇಟೆ ಇಲ್ಲ, ಬಳ್ಳಾರಿ ಇಲ್ಲ, ರಾಯಚೂರು ಇಲ್ಲ, ಆ ಕಡೆ ಹಾಕಕ್ ಮಾನ ಮರ್ಯಾದೆ ಇಲ್ಲ.
ದುಡ್ಡು ಕೊಟ್ಟು ಇಸ್ಕೊಂಡು ಜೋಪಾನ ಸುಮ್ಮನೆ ಆಯ್ತು.
ಕದೀರ ಹೋಗೋದು. ಇವ್ರಿಗೆ ಪೊಲೀಸ್ ಒಂದು ರಕ್ಷಣೆ ಬದುಕೊಳ್ಳಕ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳೋದು. ವಿಶ್ವಾಸ ಓಟ್ ಹಾಕ್ಸ್ಕೊ ಎಂ ಎಲ್ ಎ. ನಮ್ಮ ಚಿಕ್ಕಪ್ಪಂದ್ರ ಮಾಚಪ್ಪ ಅಂತ ಹಾಕೋ ಮಾನ ಮರ್ಯಾದೆ ಇಲ್ಲ ಅಂತ.
Nimma Vaani, ಇದು ಕನ್ನಡಿಗನ ಧ್ವನಿ.